ಒಮ್ಮೆ ಒಂದು ಸಣ್ಣ ಊರಿನಲ್ಲಿ ಅರ್ಜುನ್ ಎನ್ನುವ ಒಬ್ಬ ಬಡ ಹುಡುಗನಿದ್ದ. ಅವನ ತಂದೆ ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವ ಕೆಲಸ ಮಾಡುತ್ತಿದ್ದರು. ಅರ್ಜುನ್ಗೆ ಒಂದು ದೊಡ್ಡದಾದ ಕನಸು ಇತ್ತು. ಒಂದು ದಿನ ನಾನು ನನ್ನದೇ ಹೋಟೆಲ್ ತೆರೆದು ಜನರಿಗೆ ಗೌರವದಿಂದ ಊಟ ಕೊಡಬೇಕು ಎನ್ನುವುದು. ಅವನು ದಿನದ ವೇಳೆ ಶಾಲೆಗೆ ಹೋಗುತ್ತಿದ್ದ, ರಾತ್ರಿ ಹೊತ್ತು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ. ಆದರೂ ಅವನ ಕನಸು ಕಡಿಮೆಯಾಗಲಿಲ್ಲ. ಜನರು ಇದನ್ನು ನೋಡಿ ನಕ್ಕರು. ಹೇ ಬಡವನೇ, ನೀನು ಹೋಟೆಲ್ ತೆರೆಯೋಕೆ ಕನಸು ಕಾಣ್ತೀಯಾ? ಆದರೆ ಅರ್ಜುನ್ ಧೈರ್ಯ ಕೆಡದೆ, ಕನಸಿಗೆ ಹಣ ಬೇಕಿಲ್ಲ, ಧೈರ್ಯ ಶ್ರಮ ಸಾಕು ಎಂದು ಹೇಳುತ್ತಿದ್ದ. ಅವನು ಸಣ್ಣ ಸ್ಟಾಲ್ನಿಂದ ಆರಂಭಿಸಿದ. ಜನರಿಗೆ ಸ್ವಚ್ಛ ಊಟ, ಪ್ರೀತಿಯ ಮಾತು, ಗೌರವ ಕೊಡುತ್ತಿದ್ದ. ಆ ಶ್ರಮ, ನಿಷ್ಠೆ, ಧೈರ್ಯ ಎಲ್ಲವೂ ಅವನ ಗೆಳೆಯರಾದವು. ಕೆಲವು ವರ್ಷಗಳ ನಂತರ ಅವನದೇ ದೊಡ್ಡ ಹೋಟೆಲ್ ಅರ್ಜುನ್ಸ್ ಎಂಪೈರ್ ಹೋಟೆಲ್ ನಿರ್ಮಾಣ ಮಾಡಿದನು. ಇಂದಿಗೂ ಅವನು ಹೇಳುತ್ತಾನೆ, ನಾನು ಹೋಟೆಲ್ನಲ್ಲಿ ಕೆಲಸ ಮಾಡುವ ಕಾಲ ಇನ್ನೂ ಮರೆತಿಲ್ಲ. ಅದೇ ನನ್ನ ಯಶಸ್ಸಿನ ನೆಲ, ಅದೇ ನನ್ನ ಈ ಸಾಧನೆಗೆ ಕಾರಣ ಎಂದು ಹೆಮ್ಮೆಯಿಂದ ಹೇಳಿದ. ಕಥೆಯ ತಾತ್ಪರ್ಯ: ಯಶಸ್ಸು ಎನ್ನುವುದು ಹುಟ್ಟಿನಿಂದಲೇ ಬರುವುದಿಲ್ಲ. ಅದು ನಾವು ಪಡುವ ಕಷ್ಟ ಶ್ರಮದಿಂದ ಬರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.